ಹಾಗೊಂದು ಹೀಗೊಂದು ವಿಷಯಗಳ ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ವಿಷಯಗಳನ್ನು ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ಕಷ್ಟಗಳನ್ನು ಕೇಳುವೆನು ಕಣ್ಣಲ್ಲಿ ದೃಶ್ಯಗಳ ಕಟ್ಟಾಕಲು. ನನಗೆ ನಾ ಇಷ್ಟ ಆಗೋದು ಯಾವಾಗ ನೀ ನನ್ನ ಇಷ್ಟಪಟ್ಟಾಗ. ನನಗೇನು ನಿನ್ನ ಹೆಸರು ಹಿಡಿಸೋದು ಯಾವಾಗ ನೀ ನನ್ನ ಹೆಸರನ್ನು ಕರೆದಾಗ. ಯಾವಾಗ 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 ನಾ ನಿನ್ನ ಹೆಸರೊಂದು ಯಾವಾಗ. ಯಾವಾಗ ಯಾವಾಗ ನಾ ನಿನ್ನ ಹೆಸರೊಂದು ಯಾವಾಗ. ಯಾವಾಗ ನೀ ನನ್ನ ಉಸಿರಾದೆ ಯಾವಾಗ. ಹಾಗೊಂದು ಹೀಗೊಂದು ವಿಷಯನ್ನು ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು, ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ಕನಸುಗಳ ಕೇಳುವೆನು ಕಣ್ಣಲ್ಲಿ ದೃಶ್ಯಗಳ ಕಟ್ಟಾಕಲು. ಅತಿಯಾದ ಪ್ರೀತಿ ಒಳ್ಳೆಯದಲ್ಲ, ಪ್ರೀತಿಯಾಗಿದ್ರೆ ಅದು ಪ್ರೀತಿಯಲ್ಲ. ನನ್ನ ದೃಷ್ಟಿ ಬಿಟ್ಟು ಬೇರೆ ತಾಕಲ್ಲ, ಆ ಅಂದ ಬಿಡಿಸೋಕೆ ಸೃಷ್ಟಿ ಸಾಲಲ್ಲ. ನನ್ನ ಬಿಡಿತವನ್ನು ನಿನ್ನ ಪ್ರೀತಿ ಮಾಡೋದು ನೀ ಕೇಳು ಯಾವಾಗ. ನನ್ನ ಬಡಿತವನ್ನು ನಾನು ಪ್ರೀತಿ ಮಾಡೋದು ನೀ ಕೇಳು ಯಾವಾಗ. ಎದೆ ಮೇಲೆ ಕೈ ಇಟ್ಟು ನಾ ಕೇಳಿದಾಗ, ನಿನಗಂದು ಬಡಿದಾಗ, ನಿನಗೆದೆ ಬಡಿದಾಗ. ನೆನಪುಗಳ ನನ್ನ ಎರಡನೆಯ ಹೃದಯ ಈಗೀಗ ಈಗೀಗ ಈಗೀಗ. ಯಾವಾಗ ಯಾವಾಗ ನೀ ನಿನ್ನ ಸೇರೋದು ಯಾವಾಗ. ಯಾವಾಗ ಯಾವಾಗ ನೀ ನನ್ನ ಉಸಿರಾದೆ ಯಾವಾಗ. ಹಾಗೊಂದು ಹೀಗೊಂದು ವಿಷಯಗಳ ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹುಟ್ಟಾಕಲು. ಹಾಗೊಂದು ಹೀಗೊಂದು ಕನಸುಗಳ ಕೇಳುವೆನು ಕಣ್ಣಲ್ಲಿ ದೃಶ್ಯಗಳ ಕಟ್ಟಾಕಲು. ನನಗೇನು ನಾ ಇಷ್ಟ ಆಗೋದು ಯಾವಾಗ ನೀ ನನ್ನ ಇಷ್ಟಪಟ್ಟಾಗ.
ನನಗೇ ಒಂದು ಹೆಸರು ಹಿಡಿಯೋದು ಯಾವಾಗ, ನೀ ನನ್ನ ಹೆಸರು ಕರೆದಾಗ. ಯಾವಾಗ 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 ನೀ ನಿನ್ನ ಸೇರೋದು ಯಾವಾಗ, ಯಾವಾಗ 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 ನೀ ನನ್ನ ಉಸಿರಾದೆ ಆವಾಗ. ಹಾಗೊಂದು ಹೀಗೊಂದು ವಿಷಯವನ್ನು ತಿಳಿಸುವೆನು, ಹಾಗೊಂದು ಹೀಗೊಂದು ವಿಷಯವನ್ನು ತಿಳಿಸುವೆನು. ಯಾವಾಗ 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 ಹಾಗೊಂದು ಹೀಗೊಂದು ವಿಷಯವನ್ನು ತಿಳಿಸುವೆನು. ಆಗಾಗ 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 ಆಗಾಗ.